ಬೇಗ ಬೇಗ ಹುಲ್ ಮಾಡ್ಸಾಕ್ ಮಾರಾಯ, ಒಳ್ಳೆ ಸುಮ್ಮನೆ ನಿಂತಿದೆಯಲ್ಲ.
ಲೇ, ನೀನು ಮಾಡು, ನಾನು ಮಾಡ್ತೀನಿ. ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾವ್ರೆ ಅಂತ ನಿಂತ್ಕೊಂಡು ನೋಡ್ತಾನ್ಕಂದ್ಲೇ.
ಅವ್ರು ಮಾಡ್ತಾರೆ, ಅವ್ರು ಮಾಡೋದು ಗೊತ್ತು. ಮೊದಲು ನೀನು ಮಾಡು. ಮನೆನಾಗೆ ನೀನೇ ಕಳ್ಳಾಟ ಆಡಿದ್ರೆ ಅವ್ರು ಹೆಂಗೆ ಮಾಡ್ತಾರೆ ಮಾರಾಯ? ಒಂಚೂರು ನಡ ಬಗ್ಸು.
ಅಲ್ಲ, ಈ ಬಟ್ಟಿ 5 ನಿಮಿಷ ನಿಂತ್ಕೊಳಕ್ ಬಿಡ್ತಲ್ವಲ್ಲ ನನ್ನ, ಏನು ಅನ್ಕೊಬಿಟ್ಟವಳೆ? 5 ನಿಮಿಷ ನಿಂತ್ಕೊಂಡು ಒಂದು ಬೀಡಿ ಸೇತ್ಕೊಬರೋದ ಅನ್ಕೊಂಡೆ ಕಣಪ್ಪ, ಬಾಯ ಬಿಟ್ಬಿಡ್ತಾಳೆ.
ಪಾರ್ವತಕ್ಕ, ಕೆಲಸ ಮುಗೀತಾ? ಒಡ್ಡೆಲ್ಲ ಆಯ್ತಾ? ಓ ಗೀತಾ, ಬಾ ಗೀತಾ, ಮಾಡ್ತಾವಕಂತೆ. ಆಳೆಲ್ಲ ಬಂದಿಲ್ವಾ ಗೀತಾ? ಮಾಡ್ತಾವೆ. ಅಕ್ಕ, ಗುಂಡೋಡ್ಸಿದ್ರಾ? ಇಲ್ಲಾಂದ್ರೆ ಟ್ಯಾಕ್ಟರ್ ಬಂದಿತ್ತಕ್ಕ? ಈ ಕಾಲದಲ್ಲಿ ಯಾರ ತಾಯಿ ಹಸಿನಲ್ಲಿ ಗುಂಡೋಡಿಸ್ತಾರೆ? ಟ್ಯಾಕ್ಟ್ರಲ್ಲೆಯ ಹೊಡಿಸ್ತು. ಆಯ್ತದ ಬಿಡಕ್ಕ. ಬತ್ತೀಯವ ನೀನೊಂದು ಆಳು? ಬರೋದಾದ್ರೆ ಬೇಗ ಬವ್ವ, ಬಾ ಇವಾಗ. ಇಲ್ಲ ಕನಕ, ಆಳೆಯ ಅರ್ಧ ಮುಗ್ದೈತೆ ಅನಿಸ್ತೈತೆ. ಅಂಥದ್ದು ಇಲ್ಲ ಕಣವ, ಇವಾಗ ಎಲ್ಲಾರು ಹುಲ್ ಬರ್ತಾವ್ರ ಕಣವ, ಹುಲ್ಲೆಲ್ಲನೂ ಮಡ್ಚಾಕ್ತವ್ರ ಕಣ್ ಬಾ. ಬರೋದಾದ್ರೆ ಬವ್ವ, ನಾನು ನಿಂಗೊಂದು ಮುಯ್ಯಾಳ್ ಬರ್ತೀನಿ. ಅಕ್ಕ ಬರುವೆ, ಬರೋಕೆ ಏನೂ ಇಲ್ಲ. ಆದ್ರೆ ಅಕ್ಕ, ನಮ್ಮ ಐಕ್ಳು ಸೀಸಾದಿಂದ ಬತ್ತೋ ಕನಕ 4 ಗಂಟೆಗೆ. ಅಯ್ಯೋ ಬಾ ತಾಯಿ, ಐಕ್ಳು ಬಂದ್ರೇನು? ನಿಮ್ಮ ಮನೇಲಿ ಯಾರು ನೋಡ್ಕೊಳಕಿಲ್ವಾ? ಅಕ್ಕಪಕ್ಕದವ್ರಿಗೆ ಯಾರಿಗಾರ ಹೇಳ್ಬಿಟ್ ಬಾ ತಾಯಿ. ಇಲ್ಲ ಕನಕ, ನಮ್ಮ ಐಕ್ಳು ಅಂಗನವಾಡಿಯಿಂದ ಬಂದ್ರೆ ನಾನೇ ಬೇಕು ಕನಕ. ಓಕೆ ಸರಿ ಕಂತಾಯಿ. ಅಲ್ಲ ಕಂತಾಯಿ, ಒಂದಿನ ಎಲ್ಗೂ ಹೋಗ್ದಂಗೆ ಬರ್ದಂಗೆ ಇರಕಾಯ್ತದ? ನೀನು ಬಂದ್ ಮಾಡಿದ್ರೆ ನಾನು ಬಂದ್ ಮಾಡ್ತಿದ್ದಿಲ್ವಾ? ಸರಿ ಬಿಡವ, ಆಯಿತು. ಅಕ್ಕ, ಈಕ್ಳು ಅಂಗನವಾಡಿಯಿಂದ ಬಂದ್ರೆ ಊಟ ಕೇಳ್ತಾವಲ್ಲಕ್ಕ, ಊಟ ನಾರಿಗೆ ಕೊಡ್ಬೇಕಲ್ವಾ? ಸರಿ, ಊಟ ಏನಾರ ಅದೇ ಪಕ್ಕದ ಮನೆಗೆ ಇಟ್ಬಿಟ್ಟು ನಮ್ಮ ಮೈಕ್ಳು ಬಂದ್ಮೇಲೆ ಹಾಕೊಡು ಅಂದ್ಬಿಟ್ಟು ಹೇಳ್ಬಿಟ್ಪ. ಒಂದು ಗಂಟೆ ಟೈಮಿಗಂತೆ ಮುಗ್ದೋಯ್ತದೆ ನೋಡು. ಒಸಿ ಒಂದು ಆಳಿದವ, ಒಂದು ಆರು ಆಳೆ ಇವಿ. ನೀನೊಬ್ಳು ಬಂದ್ಬಿಟ್ರೆ ಇನ್ನೂ ಬೇಗ ಕೆಲಸ ಮುಗ್ದೋಯ್ತದೆ ಅಂತ ಕಣವ, ಇನ್ನೇನಿಲ್ಲ. ಸರಿ ಕಣ್ ಪಾರ್ವತಕ್ಕ, ಸರಿ ಬಿಡು, ಬರ್ತೀನಿ. ಪಕ್ಕದ ಮನೆಗೆ ಊಟ ಇಟ್ಬಿಟ್ಟು ನಮ್ಮ ಐಕ್ಳು ಬಂದಮೇಲೆ ಹೇಳ್ಬಿಡಕ್ಕ ಅಂತ ಹೇಳ್ಬಿಟ್ಟು ಬರ್ತೀನಿ ತಡಿ ಹೋಗಿ. ಸರಿ, ಹಂಗೆ ಮಾಡವ. ಇದ್ಯಾಕೆ ಮಗ ಬೇಗ ಬೇಗ ಮಾಡ್ ಮಗ, ಒಂದೊಂದು ಸ್ವಲ್ಪ ಹುಲ್ಲಿಟ್ಕೊಂಡು ನಿಂತಿದೆಯಲ್ಲ, ಬೇಗ ಬೇಗ ಮಡ್ಚಾಕ್ ಮಗ, ಕೆಲಸ ಮುಗಿಲಿ.
ಮಾಡ್ತಾ ಇದೀನಿ ಕನಕ, ಕೆಲಸ ಅಲ್ವಾಕ, ಮಾಡ್ಬಾರ್ದಾ? ನಾನು ಮಾಡ್ತಲ್ವಾ ತಡಿಯಕ.
ಒಂದೊಂಚೂರು ಬೇಗ ಬೇಗ ಮಾಡ್ರು ಮಗ, ಬೇಗ ಬೇಗ ಮಾಡಿದ್ರೆ ಮೆದೆದಾರ ಬಿಟ್ಬಿಡದ ಅಂತ ಕಣ್ ಮಗ.
ಸರಿ ಸರಿ ಕನಕ, ಮಾಡ್ತಲ್ವಾ, ಕೆಲಸ ಅಲ್ವಾಕ, ಸಾಕ್ಬಾರ್ದಾ? ಮಾಡ್ತೀವಿ ತಡಿಯಕ.
ಲೇ ಪಾರ್ವತಿ, ಹೋಗಿ ಎಲ್ಲಾರ್ಗೂ ಒಂದೊಂದು ಲೋಟ ಟೀ ಇಟ್ಕೊಬರಗು.
ಅಲ್ಲ, ಕೆಲ್ಸಕ್ಕೆ ಬಂದಿರೋರೆಲ್ಲ ಕೆಲಸ ಮಾಡ್ತಾವ್ರೆ, ನಿನಗೆ ಎಷ್ಟು ಬೇಕಾ ಟೀ ಬೇಕಾ? ಹಿಂಗಾದ್ರೆ ಮನೆ ಉದ್ಧಾರಕ್ಕಂತ ತಕೋ. ಕೆಲ್ಸಕ್ಕೆ ಬಂದಿರೋರ್ಕಿಂತ ನಿಂದೇ ಹೆಚ್ಚಾಗೋಗ್ಬಿಟ್ಟೈತೆ. ಅಲ್ಲ ಕಣ್ಮಾರಯ್ಯ, ನೀನೇ ಕಳ್ಳಾಟ ಆಡಿದ್ರೆ ಎಲ್ಲರಂಗುವೆ ಬೇಗ ಬೇಗ ಕೆಲಸ ಆಗ್ಬಾರ್ದಾ? ಬೇಗ ಬೇಗ ಹುಲ್ ಮಡ್ಚಾಕು, ಮೆದೆಗಾರ ಬಿಡಿಸ್ಬಿಡೋದ ಇವತ್ತು ಮಳೆ ಗಿಳೆ ಬಂದದು.
ಏ ಹೋಗು, ಎಂಥ ಮಳೆ ಬಂದದು? ಇಷ್ಟೊಂದು ಬಿಸಿಲೈತೆ, ಇವಳಿಗೆ ಇಲ್ಲದೆ ಒಂದು ಮಳೆ ಬಂದ್ಬಿಡ್ತದೆ. ಹೋಗಿ ಟೀ ಮಡಿಕೊಬ್ರಕ್ ಫಸ್ಟು.
ಓ, ಆಳೆ ಸ್ಕೂಲ್ ಬಿಟ್ಬಿಡ್ತಾವ, ಆಳೆ ಸ್ಕೂಲ್ ಬಿಟ್ಬಿಡ್ತಾ? ಸರಿ ಹೋಗು, ಅಲ್ಲಿ ಅಡುಗೆ ಮಾಡಿ ಇಟ್ಟಿದ್ದೀನಿ, ಹೋಗಿ ಊಟ ಮಾಡೋಗಿ ಬಂದೆ. ಮನೆಗೆ ಹೋಗಪ್ಪ.
ಅಮ್ಮ, ನಾನು ಹೋಗೋದಿಲ್ಲ, ಕಂದತ್ರನೇ ಇರ್ತೀನಿ.
ಅಯ್ಯೋ, ಹಂಗ ಆಡ್ಬಾರ್ದು ಕಣ್ಮಗ. ಇಲ್ಲಿ ಒಸಿ ಒಂದು ಸಿಯ ಹೋಗವ ಹೋಗವ, ಕೆಮ್ಮಾಯ್ತದೆ, ಮನೆಗೆ ಹೋಗಪ್ಪ.
ಲೇ ಪಾರ್ವತಿ, ಆ ವೈದ ಬೇರೆ ಬಂದೈತೆ, ಹೋಗಿ ಮನೇಲಿ ಬಿಟ್ಬಿಟ್ಟು ಅದು ಕೂಟ ಕೊಟ್ಬಿಟ್ಟು ಅಲ್ಲೇ ಗೀತ ಬರ್ತೀನಿ ಅಂತವಳಲ್ಲ, ಅವಳನ್ನು ಕರ್ಕೊಂಡು ಟೀ ಮಾಡಿಕೊಂಡು ಬರೋಗು.
ಅಲ್ಲ ಕಣ್ಮಾರಯ್ಯ, ಸರಿ ನಾನು ಹೋಗಿ ಮಡಿಕ ಬರ್ತೀನಿ. ಮೊದಲು ಸರಿಯಾಗಿ ಕೆಲಸ ಮಾಡಿಸು. ಎಲ್ಲರ ಕೈಲುವೆ ಎಲ್ಲಾರು ಕಳ್ಳಾಟ ಆಡ್ತಾವ್ರೆ, ಒಂಚೂರು ನಿಗಾ ವಹಿಸಿ ಕೆಲಸ ಮಾಡಿಸು.
ಸರಿ ಸರಿ ಹೋಗಾಮಿ. ಹುಲ್ ಕೆಲಸ ಅಲ್ವಾ, ಏನು ಒಂದೇ ಸಲ ಮಾಡೋಕ್ಕಾಗ್ಬಿಡ್ತದ? ಒಸಿ ಒಂದು ಹುಳ. ಸರಿ ಹೋಗಿ ಮಡಿಕ ಬರೋಗು, ನಾನು ಮಾಡಿಸ್ತೀನಿ.
ಅಮ್ಮ ನನ್ನ ಜೊತೆ ಮನೆಗೆ ಬರ್ತೈತೆ. ಅಮ್ಮ ನನ್ನ ಜೊತೆ ಮನೆಗೆ ಬರ್ತೈತೆ.